ನೆನ್ನೆ ಬಂದಿದ್ರಿ ಎಲ್ಲ ನಮ್ಮೂರ್ಗೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಸಂವಿಧಾನ! ಸಂವಿಧಾನ ರಕ್ಷಣೆ, ಸಂವಿಧಾನ ರಕ್ಷಣೆ, ಸಂವಿಧಾನ ರಕ್ಷಣೆ.
ತಹಸೀಲ್ದಾರ್ ಇವತ್ತು ನಮ್ಮೆಲ್ಲರಿಗೂ ಮಹತ್ತರವಾದ ಒಂದು ಅರ್ಥಗರ್ಭಿತ ದಿನ ಅಂತ ಹೇಳ್ಬೋದು. ಭಾರತದ ಸಂವಿಧಾನ ಸಮರ್ಪಣಾ ದಿನ 76ನೇ ಜಯಂತಿಯನ್ನ ನನ್ನ ತಾಲೂಕಿನ ಎಲ್ಲ ನನ್ನ ದಲಿತ ಮುಖಂಡರುಗಳು ಹಾಗೂ ನನ್ನ ಜೊತೆ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಪೌರಾಯುಕ್ತರು, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ನೆಚ್ಚಿನ ನನ್ನ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿಯರು ಕೂಡಿ ಎಲ್ಲ ಮುಖಂಡರು, ಹೆಸರು ತುಂಬಾ ಜಾಸ್ತಿ, ಎಲ್ಲ ಮುಖಂಡರು ಸೇರಿ, ದಲಿತ ಪರ ಸಂಘಟನೆ ಎಲ್ಲ ಮುಖಂಡರು ಸೇರಿ ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಿರಿ. ಕರ್ನಾಟಕ ರಾಜ್ಯದ ಸರ್ಕಾರ ಸುತ್ತೋಲೆ ಪ್ರಕಾರವಾಗಿ ನಾವು ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಜಾಥಾ ಹೊರಟು ಇಲ್ಲಿ ಸಂವಿಧಾನ ಬೋಧನೆಯನ್ನ ನಮ್ಮ ತಹಸೀಲ್ದಾರ್ ಮಾಡಿದ್ದಾರೆ. ಇವತ್ತು ನಾನು ಕೂಡ ನನ್ನೆಲ್ಲ ಮೊನ್ನೆ ಹೇಳಿದೆ, ನಾನು ಸ್ವಲ್ಪ ಹಣ ಬಿಡಿ ಬೇಡ ಅಂತ ಹೇಳಿದೆ. ಇಲ್ಲ ಸರ್, ಸುತ್ತೋಲೆ ಬಂದ್ಬಿಟ್ಟಿದೆ, ನಾವು ಮಾಡ್ಲೇಬೇಕಂತಂದ್ರು. ಇವತ್ತು ನಾನು ಇವತ್ತು ಒಳ್ಳೆ ದಿವಸ. ಇವತ್ತು ಘನ ಸರ್ಕಾರ 2.5 ಕೋಟಿಯನ್ನು ಬಿಡುಗಡೆ ಮಾಡಿದೆ ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ. ಹಾಗೂ ನನ್ನ ವಿವೇಚನೆ ಕೋಟದಿಂದ 1 ಕೋಟಿ ರೂಪಾಯಿ ಏನು ಬಿಡುಗಡೆ ಮಾಡಿದ್ದೀನಿ. 3.5 ಕೋಟಿ ರೂಪಾಯಿ ಅಮೌಂಟ್ ಅಲ್ಲಿ ಇವತ್ತು ಅಂಬೇಡ್ಕರ್ ಭವನ ಪೂಜೆ ಮಾಡ್ಬೇಕಂತ ಇತ್ತು. ಅದಾದ್ಮೇಲೆ ಅಂಬೇಡ್ಕರ್ ಸ್ಟ್ಯಾಚು ನವೀಕರಣ ಇವತ್ತೇ ಪೂಜೆ ಮಾಡ್ಬೇಕಂತಿತ್ತು. ಇವತ್ತು ಸ್ವಲ್ಪ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಇನ್ನೊಂದ್ ದಿವಸ ಈ ನಾಲ್ಕು ಪ್ರೋಗ್ರಾಮ್ ಒಂದ್ ದಿವಸ ಮುಗ್ಸಕ್ಕಾಗಲ್ಲ. ಎಲ್ಲಾ ನಾಯಕರು ಕೂಡ, ನಮ್ಮ ಏನು ಪಕ್ಷಾತೀತ ನಾಯಕರು ಕೂಡ ಎಲ್ರಿಗೂ ಫೋನ್ ಮಾಡಿ ಬರ್ಮಾಡ್ಬೇಕು. ಒಂದೇ ಒಂದ್ ದಿವಸ ಟೈಮ್ ಇದ್ದಿದ್ದಕ್ಕೆ ನನ್ನ ಸಿಬ್ಬಂದಿ ವರ್ಗದವರು ಒಂದ್ ದಿವ್ಸಕ್ಕೆ ಎಲ್ಲರೂ ಕರೆಯಕ್ ಆಗಲ್ಲ. ಕರ್ನಾಟಕ, ಸಾರಿ, ಮುಳಬಾಗಲ್ ತಾಲೂಕಿನ ಎಲ್ಲ ಮೂಲೆ ಮೂಲೆ ಇರ್ತಕ್ಕಂತ ಎಲ್ಲ ನನ್ನ ದಲಿತ ಸಂಘಟನೆ ಕೂಡ ಏನು ನಾಯಕರು ಕೂಡ ಫೋನ್ ಮಾಡಿ ಕರಿಬೇಕು ಕಾರ್ಯಕ್ರಮ ಅನ್ಕೊಂಡ್ವಿ. ಸೊ ಅದರಿಂದ ಕರೆಯಕ್ ಆಗ್ಲಿಲ್ಲ. ನಾಳೆನೆ ಒಂದು ಡೇಟ್ ಫಿಕ್ಸ್ ಮಾಡಿ, ಬಹುಶಃ 2ನೇ ತಾರೀಕು ಅಥವಾ 3ನೇ ತಾರೀಕು, ಇಲ್ಲ ಆದಷ್ಟು ಬೇಗ, ಅದು 28, 29 ತಾರೀಕು. ಇದು ಲೇಟ್ ಆಗದ್ರೆ ಕಷ್ಟ ಆಗುತ್ತೆ. ಯಾಕಂದ್ರೆ ನೆಕ್ಸ್ಟ್ ಅಂಬೇಡ್ಕರ್ ಏಪ್ರಿಲ್ 14ನೇ ತಾರೀಕು ಒಳಗೆ ಅಂಬೇಡ್ಕರ್ ಸ್ಟಾಚು ರೆಡಿ ಆಗ್ಬೇಕು. ಅದರಿಂದ ಆಲ್ರೆಡಿ ನಾವೆಲ್ಲ ಇದು ರೆಸಲ್ಯೂಷನ್ ಪಾಸ್ ಮಾಡಿ ನವೀಕರಣ ಮಾಡ್ಲಿಕ್ಕೆ ಪಾಸ್ ಮಾಡ್ಕೊಂಡಿದೀವಿ. ಸೊ ಆದಷ್ಟು ಬೇಗ ನವೀಕರಣ ಮಾಡಿ, ಅದಾದ್ಮೇಲೆ ಒಂದು 2 ವರ್ಷ ಒಳಗಡೆ ಚೌಲ್ಟ್ರಿ ಕಟ್ಬೇಕಂತ ನಾವು ನಿರ್ಧಾರ ಮಾಡಿ, ಆಲ್ರೆಡಿ ಸೈಟ್ ಹ್ಯಾಂಡ್ ಓವರ್ ಆಗಿ, ಸೈಟ್ ಕ್ಲೀನ್ ಆಗಿ, ಈಗ ಕಾಂಟ್ರಾಕ್ಟರ್ ಹ್ಯಾಂಡ್ ಓವರ್ ಆಗಿದೆ. ನಿಮ್ಮನ್ನೆಲ್ಲ ಕರೆದು ನಿಮ್ಮ ಸಮ್ಮುಖವಾಗಿ ಇದನ್ನ ಮಾಡ್ಬೇಕಂತ ಆಸೆ ಇತ್ತು. ಅದರಿಂದ ಕೇವಲ 2-3 ದಿವಸ ಒಳಗಡೆ ನಿಮ್ಗೆ ಇಂಟಿಮೇಟ್ ಮಾಡಿ, ಎಲ್ರಿಗೂ ನಾನೇ ಫೋನ್ ಮಾಡಿ, ನಮ್ಮ ಸಿಬ್ಬಂದಿ ವರ್ಗ ಫೋನ್ ಮಾಡಿ, ನಿಮ್ಮನ್ನು ಕರೆದು ಅಲ್ಲಿ ಒಂದು ಪೂಜೆ ಮಾಡಿ ಇದನ್ನ ಕಾರ್ಯ ನೆರವೇರಿಸ್ಬೇಕಂತ ತುಂಬಾ ಆಸೆ ಇದೆ. ಸೊ ಅದರಿಂದ ಇವತ್ತು 76ನೇ ಈ ಸಂವಿಧಾನ ಸಮರ್ಪಣಾ ದಿನವನ್ನ ತುಂಬಾ ಅಚ್ಚುಕಟ್ಟಾಗಿ, ನನಗೊಂದು ನೋವಿನ ಸಂಗತಿ ಏನಂತಂದ್ರೆ, ನಾವು ನೆರಳಲ್ಲಿ ಕೂತ್ಕೊಂಡು ಮಕ್ಕಳನ್ನ ಬಿಸಿಲಲ್ಲಿ ಕೂರ್ತಕ್ಕಂಥ ಸೌದಾರ್ಯ ನಾವಿನ್ನೂ ಕಲ್ತಿಲ್ಲ, ನಾವಿನ್ನೂ ಆ ಮಟ್ಟಕ್ಕೆ ಬಂದಿಲ್ಲ. ಅದರಿಂದ ನಾವು ಕೂಡ ನಮ್ಮೆಲ್ಲ ತಹಸೀಲ್ದಾರ್ ನಾವೆಲ್ಲ ಸೇರಿ ನಿಮ್ ಜೊತೆ ನಾವು ಕೂಡ ಬಿಸಿಲು ಬಂದಿರ್ತೀವಿ. ನಾನು ಮೊದಲಿಗೆ ಕ್ಷಮೆ ಯಾಚಿಸ್ತೀನಿ, ಈ ಪೆಂಡಲ್ ಆಗ್ದೇ ಇದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಸೊ ಅದರಿಂದ ಇದು ಆತರ ಆತರವಾಗಿ ಕಾರ್ಯಕ್ರಮ ಆಗಿದ್ರಿಂದ ಇದು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ಸ್ವಲ್ಪ ಎಡವಟ್ಟು ಮಾಡ್ಕೊಂಡಿದ್ದಾರೆ, ಕ್ಷಮೆ ಇರ್ಲಿ ಅಂತ ಕೇಳ್ಕೊಂತ ಈ ಒಂದು ಸಮರ್ಪಣಾ ದಿನಕ್ಕೆ ಬಂದು ದೇಶಾದ್ಯಂತ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಇವತ್ತು ಬೋಧನೆ ಮಾಡ್ತಿದ್ದಾರೆ. ಅದೇ ಕೂಡ ನನ್ನ ತಾಲೂಕಲ್ಲಿ ಕೂಡ ಬೋಧನೆ ಮಾಡಿ ನಿಮ್ಮ ಮುಖಾಂತರವಾಗಿ ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ವಿ. ಈ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲಾ ನಾಯಕರಿಗೂ, ಎಲ್ಲ ದಲಿತ ಪರ ಸಂಘಟಕರಿಗೂ, ಎಲ್ಲ ಅಧಿಕಾರಿ ವರ್ಗದವ್ರಿಗೂ, ಹಾಗೆ ನನ್ನ ನೆಚ್ಚಿನ ನಾಯಕರಿಗೂ, ನನ್ನ ವಿದ್ಯಾರ್ಥಿ ಮನಸ್ಸಾ ನನ್ನ ಮಾತು ಮುಗಿಸ್ತಾ ಇದೀನಿ. ಜೈ ಭೀಮ್. ನಂದಾದ್ಮೇಲೆ.